ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೀಸನ್ ನೋಡಿ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಬೆಂಗಳೂರಿನಲ್ಲಿ ನವಿಲು ಕಾಣಿಸ್ತಿದೆಯಾ? ತವರು ಹೊರಗಡೆ ಹೋಗ್ಬಿಡ್ತು. ಸೊ ಎಲ್ಲಿ ನನಗೂ ಇದು ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ, ನೀವು ಇದ್ರಲ್ಲಿ ನೋಡಿ ಸ್ವಲ್ಪ ಝೂಮ್ ಹಾಕಿದ್ದೀನಿ ಅಲ್ಲಿ ಸ್ವಲ್ಪ ಲೈಟಾಗಿ. ಸೊ ಬೆಂಗಳೂರಲ್ಲಿ ಈ ಥರ ಕಾಣೋಕ್ಕೆ ಸಿಗಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಅದ್ರ ಹಿಂದೆ ಇದೆ ಅಲ್ಲಪ್ಪ, ಹೆಂಗೆ ವೀಡಿಯೋ ಮಾಡಲಿ? ನನಗೂ ವೀಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ ಅಂತಲೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅದು ಹೊರಗಡೆ ಬಂದರೆ ವೀಡಿಯೋ ಮಾಡ್ತೀನಿ. ಸೊ ಅದು ಅಲ್ಲಿಂದ ಅಲ್ಲಾಡ್ತಾ ಇಲ್ಲ, ಎಲ್ಲೋಯ್ತು ಗೊತ್ತಿಲ್ಲ. ಸೊ ಅದು ಇಲ್ಲಿತ್ತು, ಇಲ್ಲಿಂದ ಹಿಂಗೆ ಹೋಗಿರೋದು ಯಾವ ಕಡೆ ಹೋಯ್ತು ನನಗೂ ಗೊತ್ತಿಲ್ಲ. ಸೊ ಅಲ್ಲಿ ಎಲ್ಲಿದೆ ಅಲ್ಲಿ ನೋಡಿ, ಓಹೋ. ಸೊ ಇವಾಗ ಮರ್ಸಿಡೀಸ್ ಶೋರೂಮ್ಗೆ ಹೋಗುತ್ತೆ. ಇಲ್ಲಿ ಕಾಣಿಸ್ತಿದೆ ಕಾಣಿಸ್ತಿದೆ. ಸೊ ಇವಾಗ ಹೊರಡಿದ್ದೀರು, ಮಾತಾಡೋಕ್ಕೂ ಇಷ್ಟ ಆಗ್ತಿಲ್ಲ ಅಂತ ವ್ಲಾಗ್ಸ್ ನಾನು ಮಾಡ್ತಾ ಇರೋದು ಇತ್ತೀಚೆಗಂತೂ. ಏನು ವ್ಲಾಗ್ಸ್ ಮಾಡ್ತೀನೋ ಅಂತೂ. ಚಾರ್ಜರ್ ನೋಡಿದ್ರೆ ಇದೇ ನನ್ನ ವ್ಲಾಗ್ ಸ್ಟೈಲಿ. ಸುಮ್ಮನೆ ರೂಮಲ್ಲಿ ವ್ಲಾಗ್ ಮಾಡೋಂಥದ್ದೇ ನಂದಾಗ್ಬಿಟ್ಟಿದೆ ಕತೆ. ಇವಾಗ ಹೋದರೆ ಇನ್ನು ಬರೋದು ಎಷ್ಟು ಗಂಟೆಪ್ಪ? 11 ಗಂಟೆ. ಸೊ ಮಧ್ಯದಲ್ಲಿ ಒಂದು ಸಲ ಬರಬೇಕು, ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಚಿಕನ್ಗೆಲ್ಲ ಒಂದು ಸಲ ತೆಗೆದಿಟ್ಟು ಹೋಗಬೇಕು. ಹಾಫ್ ಆನ್ ಅವರ್ ಬ್ರೇಕ್ ಇರುತ್ತಲ್ಲ, ಅದ್ರಲ್ಲಿ ಬಂದು ಹಂಗೆ ಹೋಗೋಷ್ಟು ಟೈಮ್ ಆಗಿರುತ್ತೆ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡಲ? ಬೇಡ, ನಾಳೆ ವೀಕ್ ಆಫ್ ಇದೆ, ನೈಟ್ ಬಂದೇ ಎಂಡ್ ಮಾಡೋಣ. ನಾಳೆ ಏನು ಮಾಡ್ತೀನಿ? No plan, nothing. ಒಂದಾದರೂ ವೀಡಿಯೋ ವೈರಲ್ ಆಗುತ್ತಾ ಹೋಗ್ತಾ ಇಲ್ಲ. ಯಾರಾದರೂ ಸ್ವಲ್ಪ ನನಗೆ ರೆಕಮೆಂಡೇಷನ್ ಅಂದರೆ ಏನಾದರೂ ರೆಕಮೆಂಡೇಷನ್ನು, ಕೆಲವೊಂದು ವರ್ಡ್ಸು ಸತ ಗೊತ್ತಿಲ್ಲ, ರೆಕಮೆಂಡ್ ಅಂತೀನಿ, ಏನಾದರೂ ನನಗೆ ಸಜೆಷನ್ ಮಾಡ್ಬೋದು. ಏನು ಮಾಡಬೇಕು ನನಗೂ ಗೊತ್ತಾಗ್ತಾಯಿಲ್ಲ. ಮಕ್ಕಳಾಟ ಹೋದರೆ ಬರೋದು 11 ಗಂಟೆ ಅಂತ ಇನ್ನು ರಿಪೀಟ್ ಅಂತ ನಿಮಗೂ ಅನ್ಸಲ್ವ? ಎಷ್ಟು ಸತಿ ಹೇಳಿದ್ದೀನೋ ನನಗೂ ಗೊತ್ತಿಲ್ಲ. ಈ ಬ್ಲಾಗ್ ಮಾಡ್ತಿರೋ ರೀಸನ್ ಇಷ್ಟೇ, ಒಂದು 5 ಇಯರ್ಸ್ ಆದಮೇಲೆ ನೋಡೋಣ ನನ್ನ ಕತೆ ಹಿಂಗೆ ಇತ್ತು ಅಂತ. ಸೊ ಹೆಂಗಿರ್ತೀನಿ ಅಂತ ಗೊತ್ತಿಲ್ಲ, ಬಟ್ ಹೆಂಗಿದ್ದೆ ಅಂತ ಗೊತ್ತಾಗುತ್ತೆ ಅಷ್ಟೇ. ಬನ್ನಿ ಸೀದಾ ಮತ್ತೆ ಸಿಗೋಣ. ಸೊ ಇವಾಗಷ್ಟೇ ಬಂದೆ. ಸೊ ಊಟ ನೋಡಿ ಇದೆ, ಚಪಾತಿ, ಬೇಳೆ ಸಾರು, ಇದು ಚಿಕನು ಇದೆ. ಸೊ ಮಧ್ಯದಲ್ಲಿ ಬಂದು ತೆಗೆದಿಟ್ಟು ಹೋಗಿದ್ದೆ. ಸೊ ಊಟ ಮಾಡೋಣ ಇವಾಗ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.